ಬೆಂಗಳೂರಿನ ಮಟ್ಟಿಗೆ ಡಿಕೆ ಶಿವಕುಮಾರ್ಗೆ ಮೂಗುದಾರ ಬಿದ್ದಿದೆ, ಬ್ರೇಕ್ ಬಿದ್ದಿದೆ. ಇಲ್ಲಿವರೆಗೂ ಏನು ಅಗ್ರೆಸಿವ್ ಆಗಿ ಸ್ಪೀಡಲ್ಲಿ ಹೋಗ್ತಿದ್ರಲ್ಲ, ಆ ಸ್ಪೀಡಲ್ಲಿ ಇನ್ಮೇಲೆ ಡಿಕೆ ಶಿವಕುಮಾರ್ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಆ ಬ್ರೇಕ್ ಹಾಕಿದ್ ಯಾರು? ಮೂಗುದಾರ ಯಾವುದು? ಯಾವ ರೀತಿ ಬಿದ್ದಿದೆ? ಅವರಿಗೆ ಈ ಹರ್ಡಲ್ ಆಗಿ ಎದುರುಗಡೆ ಬಂದಿರೋದು ಯಾವುದು? ಎಸ್, ಅದೇ ವಿವರವನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಇಲ್ಲಿವರೆಗೂ ಬೆಂಗಳೂರಿನ ವಿಚಾರವಾಗಿ ಡಿಕೆ ಶಿವಕುಮಾರ್ ಅವರಿಗೆ ಒಂದ್ ರೀತಿ ಸರ್ವತಂತ್ರ ಸ್ವತಂತ್ರರು ಅನ್ನುವಂಥ ರೀತಿಯಲ್ಲಿ ಒಂದು ರಾಜ ಮಾರ್ಗ ಇತ್ತು. Because ಅವರೇ ಬೆಂಗಳೂರಿನ ಉಸ್ತುವಾರಿಯನ್ನು ತೆಗೆದುಕೊಂಡಿದ್ರು. ಸಿದ್ದರಾಮಯ್ಯನವರು ಕೂಡ ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ರು. ಆದ್ರೆ ಈಗ ಬಿದ್ದಿದೆ ಬ್ರೇಕ್, ಈಗ ಬಂದಿದೆ ಮೂಗುದಾರ. ಯಾವುದು? GBA, Greater Bangalore Authority. ಅಲ್ಲಿಗೆ ಸಂಪೂರ್ಣವಾಗಿ ಬೆಂಗಳೂರಿನ ಆಡಳಿತ, BBMP ಆಡಳಿತ ನೇರವಾಗಿ ಮುಖ್ಯಮಂತ್ರಿಗಳ ಕೈಗೆ ಬಂತು. ಸ್ವತಃ ಮುಖ್ಯಮಂತ್ರಿಗಳು ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಅಧ್ಯಕ್ಷರಾಗಿರ್ತಾರೆ. ಸೊ ಒಂದು ಕೂದಲು ಅಲ್ಲಿ ಅಲುಗಾಡಬೇಕಿದ್ರು ಸಿದ್ದರಾಮಯ್ಯನವರ ಒಪ್ಪಿಗೆ ಬೇಕು. ಆಡಳಿತಾತ್ಮಕವಾದ ತೀರ್ಮಾನಗಳಿಗೆ, ಆರ್ಥಿಕವಾದಂಥ ಎಲ್ಲ ತೀರ್ಮಾನಗಳಿಗೆ, ಹಾಗೆ ಏನೇ ವ್ಯವಸ್ಥೆ, ಅವ್ಯವಸ್ಥೆ, ವರ್ಗಾವಣೆ, ಹಣ ಬಿಡುಗಡೆ ಪ್ರತಿಯೊಂದು ಕೂಡ ಸ್ವತಃ ಸಿದ್ದರಾಮಯ್ಯನವರ ಒಪ್ಪಿಗೆಯ ಮೇಲೆ ಆಗ್ಬೇಕು. ಡಿಕೆ ಶಿವಕುಮಾರ್ ಅವರು ಉಸ್ತುವಾರಿ ಇರ್ಬೋದು, ಈಗ ಅವ್ರನ್ನ ಡಮ್ಮಿ ಮಾಡುವಂತ ಕೆಲಸ ಈ ಮೂಲಕ ಆಗಿದೆ. ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಬಂದ ಮೇಲೆ ಮುಗೀತಲ್ಲಿ ಕತೆ. ಅದು ಏನಿದ್ರು ಕೂಡ ಸಿದ್ದರಾಮಯ್ಯನವ್ರು ಹೇಳ್ದಂಗೆ ಇತ್ತು. ಅಲ್ಲಿಗೆ ಸ್ವತಃ ಸಿದ್ದರಾಮಯ್ಯನವರೇ ಡಿಕೆ ಶಿವಕುಮಾರ್ ಅವರಿಗೆ ಮೂಗುದಾರವನ್ನ ಬಿಗಿದಿದ್ದಾರೆ, ಬ್ರೇಕ್ ಹಾಕಿದ್ದಾರೆ. ಅದ್ರ ಜೊತೆಗೆ ಡಿಕೆ ಶಿವಕುಮಾರ್ ಅವರು ಇಲ್ಲ, ಇದೊಂದು ಎಲೆಕ್ಷನ್ ಮಾಡಿ ಅದ್ರ ಕ್ರೆಡಿಟ್ ತಗೋಬೇಕು ನಾನು ಅಂತೇಳಿ ಓಡಾಡ್ತಾ ಇದ್ರು. BBMP election ಮಾಡಬೇಕು ಅನ್ನೋ ಬಹಳ ಅವಸರದಲ್ಲಿದ್ರು ಅವರು. ಆದ್ರೆ ಯಾವುದೇ ಕಾರಣಕ್ಕೂ ಎಲೆಕ್ಷನ್ ಮಾಡ್ಲಿಕ್ಕೆ ಸಿದ್ದರಾಮಯ್ಯನವರ ಒಪ್ಪಿಗೆ ಇಲ್ಲ. ಅದೇ ಕಾರಣಕ್ಕಾಗಿ ಬೆಂಗಳೂರು ಭಾಗಗಳನ್ನಾಗಿ ಮಾಡುವಂತ ವಿಧೇಯಕಕ್ಕೆ ಅವರು ಕ್ಯಾಬಿನೆಟ್ನ ಒಪ್ಪಿಗೆಯನ್ನು ತೆಗೆದುಕೊಂಡಿದ್ದಾರೆ. ಅಧಿವೇಶನದಲ್ಲೂ ಕೂಡ ಒಪ್ಪಿಗೆ ಪಡಿತಾ ಇದ್ದಾರೆ. ಅಲ್ಲಿಗೆ ಡಿಕೆ ಶಿವಕುಮಾರ್ ಅವರು ಇನ್ನು ಎಲೆಕ್ಷನ್ ಮಾಡಿ ತಾನು ಕ್ರೆಡಿಟ್ ತಗೋಬೇಕು ಅಂತಿದ್ರಲ್ಲ, ಅದು ಹೋಯ್ತು. ಮುಂದೆ ಯಾವಾಗ ಎಲೆಕ್ಷನ್ ಆದ್ರೂ ಒಂದ್ ವೇಳೆ ಕೋರ್ಟ್ ಇಲ್ಲ ಎಲೆಕ್ಷನ್ ಮಾಡ್ಲೇಬೇಕು ಅಂತ ಹೇಳ್ತು ಅಂತ ಅನ್ಕೊಳ್ಳಿ, ಎಲೆಕ್ಷನ್ ಆಯ್ತು ಅನ್ಕೊಳ್ಳಿ, ಆಗ್ಲೂ ಡಿಕೆ ಶಿವಕುಮಾರ್ ಅವ್ರಿಗೆ ಕ್ರೆಡಿಟ್ ಸಿಗಲ್ಲ. ಯಾಕೆ ಕೇಳಿ? GBA ಅಧ್ಯಕ್ಷರಾಗಿ ಸಿದ್ದರಾಮಯ್ಯನವರು ಇರ್ತಾರಲ್ಲ, ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿಯ ಚೇರ್ಮನ್ ಸ್ವತಃ ಸಿದ್ದರಾಮಯ್ಯನವರು ಇರ್ತಾರೆ. ಏನೇ ಕ್ರೆಡಿಟ್ ಇದ್ರು ಸಿದ್ದರಾಮಯ್ಯನವರಿಗೆ ಹೋಗುತ್ತೆ. ನೋಡಿ ಹೆಂಗೆ ಈಗ ಡಿಕೆ ಶಿವಕುಮಾರ್ ಚಾಪೆ ಕೆಳಗೆ ತೋರಿದ್ರು, ಸಿದ್ದರಾಮಯ್ಯನವರು ರಂಗೋಲಿ ಕೆಳಗೆ ತೋರಿದ್ರು. ಅದೇ ಆಗಿರೋದಿಲ್ಲಿ. ಈಗ ಡಿಕೆ ಶಿವಕುಮಾರ್ ಒಬ್ಬರೇ ಕ್ರೆಡಿಟ್ ತಗೊಳಕ್ ಸಾಧ್ಯವೇ ಇಲ್ಲ. ಅದು ತೀರ್ಮಾನ ಆಗೋಯ್ತು. ಯಾವಾಗ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಮಾಡೋದು ಅಂತ ತೀರ್ಮಾನ ಆಯ್ತು, ಯಾವಾಗ ಬೆಂಗಳೂರಿನ 5 ಭಾಗ ಮಾಡೋದು ಅಂತ ತೀರ್ಮಾನ ಆಯ್ತು, ಅಲ್ಲೇ ನಿರ್ಧಾರ ಆಗೋಯ್ತು.
ಮತ್ತೆ ಇದೆಲ್ಲ ಬಂತಲ್ಲ, ST ನಿಗಮದ ಹಗರಣ, ಮೂಡ ಹಗರಣ, ಎಲ್ಲೂ ಕೂಡ ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯನವ್ರನ್ನ ಗಟ್ಟಿ ಸ್ವರದಲ್ಲಿ, ಗಟ್ಟಿ ಧ್ವನಿಯಲ್ಲಿ ಸಮರ್ಥನೆ ಮಾಡ್ಕೊಳ್ಳೇ ಇಲ್ಲ. ಇದೆಲ್ಲ ಅಬ್ಸರ್ವ್ ಮಾಡಿದ್ರು ಸಿದ್ದರಾಮಯ್ಯನವರು. ಅದಕ್ಕೆ ಸ್ವತಃ ಅವರೇ ವಿಧಾನಸಭೆಯಲ್ಲಿ ಫೈಟ್ ಮಾಡ್ತಾ ಇದ್ರು. ಇದೆಲ್ಲ ಅಬ್ಸರ್ವ್ ಮಾಡಿಯೇ ಈಗ ಸಿದ್ದರಾಮಯ್ಯನವರು ಈ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಪರೋಕ್ಷವಾಗಿ ಹಿಂದ್ಗಡೆಯಿಂದ ಈಗ ಬಾಲ ಕಟ್ ಮಾಡಿದ್ದಾರೆ. ಅಲ್ಲಿಗೆ ಬೆಂಗಳೂರಿನ ಮೇಲೆ ಏನು ಹಿಡ್ತಾ ಇತ್ತು ಡಿಕೆ ಶಿವಕುಮಾರ್ ಅವ್ರಿಗೆ, ಅಲ್ಲಿಗೆ ಬೆಂಗಳೂರಿನ ಮೇಲೆ ಡಿಕೆ ಶಿವಕುಮಾರ್ ಅವರಿಗಿದ್ದಂಥ ಹಿಡಿತ ಈಗ ತಪ್ಪಿ ಹೋದ ಹಾಗೆ. ನೇರವಾಗಿ ಅವರೇ ಉಸ್ತುವಾರಿ ಇರ್ಬೋದು, ಆದರೆ ಹಿನ್ನೆಲೆಯಲ್ಲಿ ಇನ್ನು ಪ್ರತಿಯೊಂದನ್ನು ಕೂಡ ಕಂಟ್ರೋಲ್ ಮಾಡೋದು ಸ್ವತಃ ಸಿದ್ದರಾಮಯ್ಯನವರು. ಅಧಿಕಾರಿಗಳು ಪ್ರತಿಯೊಂದಕ್ಕೂ ಪರ್ಮಿಷನ್ ತೆಗೆದುಕೊಳ್ಬೇಕಾದ್ದು ಸಿದ್ದರಾಮಯ್ಯನವ್ರದ್ದು. ಏನೇ ಬೆಂಗಳೂರಿನಲ್ಲಿ ಆಗು ಹೋಗುಗಳು ಆಗ್ಬೇಕಿದ್ರು, ವ್ಯವಸ್ಥೆ ಅವ್ಯವಸ್ಥೆಗಳು ನಡೆಯೋದಿದ್ರು, ವರ್ಗಾವಣೆಗಳು ಆಗೋದಿದ್ರು, ಹಣಕಾಸಿನ ವ್ಯವಹಾರ ಆಗೋದಿದ್ರು ಅದು ಸಿದ್ದರಾಮಯ್ಯನವರ ಮೂಗಿನ ಕೆಳಗೆ. ಅಲ್ಲಿಗೆ ಡಿಕೆ ಶಿವಕುಮಾರ್ ಅವರು ಇಲ್ಲಿಯವರೆಗೂ ಏನೆಲ್ಲ ಬೆಂಗಳೂರಿಗಾಗಿ ಬ್ರಾಂಡ್ ಬೆಂಗಳೂರು ಅಂತ ಮಾಡ್ತೀನಿ ಅಂತ ಓಡಾಡ್ತಾ ಇದ್ರು, ಅದೆಲ್ಲದರ ಕ್ರೆಡಿಟ್ ಸಿದ್ದರಾಮಯ್ಯನವರಿಗೆ. ಇದು ಡಿಕೆ ಶಿವಕುಮಾರ್ ಅವರಿಗೆ ಬಿದ್ದಂತಹ ಮೂಗುದಾರ ಹೌದು ಅಲ್ವೋ? ಈ ಮೂಲಕ ಸಿದ್ದರಾಮಯ್ಯನವರು ಡಿಕೆ ಶಿವಕುಮಾರ್ ಅವರಿಗೆ ಬ್ರೇಕ್ ಹಾಕಿದ್ದಾರೆ ಅನ್ಸುತ್ತಾ ಇಲ್ವಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.